ಇವಾಗ ಮಾತಾಡ್ತಾ ಇರುವಾಗ ಒಂದು ಮಾತನ್ನ ಪ್ರಸ್ತಾಪ ಮಾಡಿದ್ರಿ, ಅಂದರೆ ನೀವು ಕಬ್ಜಾದಂಥ ದೊಡ್ಡ ಸಿನಿಮಾನ ಮಾಡಿದ್ರಿ, ಬಟ್ ನಾನು ಈಗಲೂ ಕೂಡ ಒಂದಿಷ್ಟು ಕಲಿಕೆಯಲ್ಲಿದ್ದೆ ಅನ್ನುವಂಥದ್ದು. ಆ ಕಲಿಕೆ ಯಾವ ಥರದ ಸಿನಿಮಾಗಾಗಿ?
ಆ ನನ್ ಮಗ ಇಲ್ಲೇ ಅವನೇ, ಆ ನನ್ ಮಗ ಇಲ್ಲೇ ಅವನೇ.
ಹಾಗಾದರೆ ಕನ್ನಡದಲ್ಲಿ ಈಗ ಕಬ್ಜಾನ ನಿಮ್ಮ ಕರಿಯರಲ್ಲಿ ನಿಮ್ಗೆ ಅನಿಸಿದಾಗೆ ದೊಡ್ಡ ಬಜೆಟ್ ಸಿನಿಮಾ ನಿಮ್ಮ ವೃತ್ತಿ ಬದುಕಲ್ಲಿ, ಈಗ ಅದನ್ನು ಮೀರಿಸಿ ಏನು ಮಾಡುವಂತಹ ಪ್ರಯತ್ನಗಳು ನಿಮ್ಮಲ್ಲಿದೆ ಮತ್ತು ಈ ವರ್ಷದ ಪ್ಲ್ಯಾನ್ಸ್ ಏನು ಸರ್ ನಿಮ್ಮ ಡೈರೆಕ್ಷನ್ ವಿಚಾರವಾಗಿ?
ಹೆಂಗ್ ರೋಪ್ ಹಾಕ್ಬಿಟ್ಟು ಹೋದ ನಂಗೆ. ನಾನ್ ನಮ್ಮ ಮೇಡಮ್ ಕಾಲ್ ಮಾಡಿ.
ಆ್ಯಕ್ಚುಲಿ ಇದು ಫಾದರ್ ಥೀಮ್ ವಿಡಿಯೋ ರಿಲೀಸು, ಆದರೂ ತಾವು ಕೇಳಿದ್ರಿ ಅಂತ ಹೇಳ್ತೀನಿ. ಅದು ಇನ್ನೊಂದು ಪ್ರೆಸ್ ಮೀಟಲ್ಲಿ ತುಂಬ ವಿಚಾರಗಳು ಮಾತಾಡ್ತಿದ್ದೆ, ಅದನ್ನು ಆದಷ್ಟು ಬೇಗನೆ ಅದನ್ನೆಲ್ಲ ಹಂಚ್ಕೋತೀನಿ. ಕಲಿಕೆ ಅಂತಂದರೆ ಸರ್, ಪ್ರತಿ ಸಿನಿಮಾಗೂ ಕಲಿಕೆನೇ. ಈಗ ತಾಜ್ ಮಹಲಿಂದ I love ಯುವರೆಗೂ ಕಲಿತೆ, ಅದಾದಮೇಲೆ ಬೇರೆ ಇನ್ನೇನೋ ಮಾಡಬೇಕು ಅಂತ ಕಲಿತು ಮಾಡಿದೆ, ಈಗ ಇದಾದಮೇಲೆ ಇನ್ನೂ ಏನೋ ಮಾಡಬೇಕು ಅಂತ ಕಲಿತೇ ಮಾಡಬೇಕು ಸರ್ ಎಲ್ಲ. ಹಾಗಾಗಿ ನನಗೆ ಅನ್ನಿಸ್ತು, ಒಂದು ಕಬ್ಜಾ ಮಾಡಿದಾಗ ಅನ್ನಿಸ್ತು, ಖಂಡಿತ ಕಬ್ಜಾ ಕೆಲವರಿಗೆ ಇಷ್ಟ ಆಗಿರ್ಬೋದು, ಆಗದೇನೂ ಇರ್ಬೋದು. ಅವ್ರಿಗೆ ನಾನು ಮತ್ತೇನು ಮಾಡಬೇಕು, ಮತ್ತೇನು ಕಲಿತು ಕೊಡಬೇಕು ಅನ್ನೋದನ್ನು ಒಂದೊಂದು ಸ್ಟೆಪ್ಪು ಮೇಲೆ ಹೋಗಬೇಕು. ಹಾಗಾಗಿ ನಾನು ನನ್ನ ಭಾಳ ವರ್ಷಗಳದೊಂದು ಡ್ರೀಮ್ ಕತೆ ಇದೆ ಸರ್. ನಾನು ಇಂಡಸ್ಟ್ರಿಗೆ ಬರಬೇಕಾದ್ರೆ ನನ್ನ ಚಿಕ್ಕಂದಿಂದ ನಾನು ಕೇಳಿದ್ದು, ನೋಡಿದ್ದು ಒಂದು ಮೈಥಾಲಜಿ ಕತೆ. ಅದನ್ನು ನನ್ನ ಲೈಫಲ್ಲಿ ಅದು ಮಾಡಿದ್ರೆ ನನಗೆ ಮ್ಯಾಕ್ಸಿಮಮ್ ನನಗೆ ಸಾಕು ಅನ್ನೋಂಥದ್ದು ಒಂದು ಒಳ್ಳೆ ಕತೆ ನನ್ನ ತಲೆಯಲ್ಲಿದೆ. ಅದು ತುಂಬ ವರ್ಷಗಳಿಂದ ವರ್ಕ್ ಮಾಡಿದ್ದೀನಿ. ಅದಕ್ಕೆ ಸಾಕಷ್ಟು ಪ್ರಿಪ್ರೇಷನ್ ಬೇಕು, ಮತ್ತು ಕಲಿಬೇಕು, ಟೆಕ್ನಿಕಲಿ ಅಪ್ಡೇಟ್ ಮಾಡ್ಕೋಬೇಕು, ಅಳವಡಿಸ್ಕೊಳ್ಬೇಕು. ಇವಾಗ AI ಬಂದಿದೆ, AIಲಿ ಎಲ್ಲರೂ ಹೇಳ್ತಾರೆ ಏನು AI ಅಂತಂತಾರೆ. ಅದು ನಮಗೆ ಎಷ್ಟು ಅಡ್ವಾಂಟೇಜು ಅಷ್ಟೇ ಡಿಸ್ಅಡ್ವಾಂಟೇಜು. ಒಂದೇ 4-5 ಸೆಕೆಂಡ್ಗಳ ಕಾಲ ಒಂದು ಫುಟೇಜ್ ಸಿಗ್ಬೋದು, ಬಟ್ ಅದನ್ನು ಇಟ್ಕೊಂಡು VFXನ ಇಟ್ಕೊಂಡು ನಾವು ಅದನ್ನು ಇಂಟಿಗ್ರೇಟ್ ಮಾಡಿ ಎಷ್ಟು ದೊಡ್ಡ ಸಿನಿಮಾ ಮಾಡ್ಬೋದು ಅನ್ನೋದು ಟೆಕ್ನಿಕಲಿ ತುಂಬ ಇದೆ. ಇದನ್ನೆಲ್ಲ ನಾವು ಇಲ್ಲೇ ಕೂತ್ಕೊಂಡು ಮಾಡಿದ್ರೆ ಆಗಲ್ಲ. ಅದನ್ನು ಒಂದು ದೊಡ್ಡ ಸಿನಿಮಾ ಮಾಡಬೇಕಾದ್ರೆ ಪ್ರಿಪ್ರೇಷನ್ ಆಗಬೇಕು. ನಾನು ಒಂದು ಕಬ್ಜಾ ಸಿನಿಮಾ ಮಾಡಬೇಕಾದ್ರೆ ನಾನು ಯಾಕೆ 3-4 ವರ್ಷ ತೊಗೊಂಡೆ ಅಂದರೆ ಪ್ರತಿಯೊಂದು ಶಾಟು ಪ್ರಿಪ್ರೇಷನ್ ಮಾಡಿನೇ ತೆಗೆದಿದ್ದು. ಅಂದರೆ ಒಂದು ಸ್ಕೆಚ್ ಹಾಕ್ಕೊಂಡು ಇರೋ ಟೆಕ್ನಾಲಜಿನ ಅಳವಡಿಸ್ಕೊಂಡು, ಹಾಗಾಗಿ ರಿಸಲ್ಟ್ ಕೊಡೋದು ನಮ್ಮ ಪ್ರೇಕ್ಷಕರು, ನೀವುಗಳು. ಖಂಡಿತ ನೀವೇನು ಕೊಟ್ಟರು ನಾವು ತಲೆ ಬಗ್ಗಿಸಿ ತಗೋಬೇಕು ಮತ್ತು ಕಲಿತು ಒಂದು ಒಳ್ಳೆಯದನ್ನು ಕೊಡಬೇಕು ಅನ್ನೋದು ನನ್ನ ಪಾಲಿಸಿ ಸರ್. ನನ್ನ ಡೈರೆಕ್ಷನ್ದು ಖಂಡಿತ ನಾನು ನೆಕ್ಸ್ಟ್ ಪ್ರೆಸ್ ಮೀಟಲ್ಲಿ ಹೇಳ್ತೀನಿ. ಈಗ ಬರೀ ನಾನು ಇಲ್ಲಿ ಪ್ರೊಡ್ಯೂಸರು, ರಾಜಮೋಹನ್ ಡೈರೆಕ್ಟ್ರು, ನಮ್ಮ ಕೃಷ್ಣ ಬದರ್ದೊಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ, ಅದ್ರ ಬಗ್ಗೆ ಮಾತಾಡೋಣ ಸರ್.
ಚಂದ್ರು
ಸರ್, ಇದು ಫಸ್ಟು ನನಗೆ ರಾಜಮೋಹನ್ ಯಾರೋ ಗೊತ್ತಿಲ್ಲ, ನನಗೆ ಯಾರೋ ಗೊತ್ತಿಲ್ಲ. ನನ್ನ ಸ್ನೇಹಿತರೊಬ್ಬರು ಫೋನ್ ಮಾಡಿ ಒಬ್ಬರು ಒಂದು ಕತೆ ಹೇಳಿದ್ರು, ಚಂದ್ರು ನೀನು ಫ್ರೀ ಇದ್ದರೆ ಕತೆ ಕೇಳ್ತೀಯ ಅಂದರು. ನಾನು ಯಾರೋ ಕತೆ ಕೇಳಲ್ಲಪ್ಪ, ನಂದು ನಾನು ಅಷ್ಟೇ ಬರೆಯೋದು, ನನಗೆ ತುಂಬ ಎಕ್ಸ್ಪೀರಿಯನ್ಸ್ ಆಗಿದೆ ಅಂತಂದೆ. ಇಲ್ಲ, ಇದೊಂದು ಸತಿ ಕೇಳು ಅಂತ ಕರ್ಕೊಂಬಂದರು. ನನ್ನ ಮುಂದೆ ಕೂರಿಸಿದ್ರು, ಇವ್ರನ್ನ ನೋಡಿದೆ, ಕೂತ್ಕೊಂಡ್ರು. ತಮಿಳು, ನನಗೆ ತಮಿಳ್ ಬರಲ್ಲ, ಇವನು ಹೆಂಗೆ ಹೇಳ್ತಾನೆ ಅಂತಂದರೆ, ಇಲ್ಲ ನೀನು ಕೇಳಿಸ್ಕೊ ಅಂತಂದರು. ಅವ್ನು ತಮಿಳ್ ಸ್ಟಾರ್ಟ್ ಮಾಡ್ದ. ತಮಿಳಲ್ಲಿ ಫಸ್ಟ್ 2 ಲೈನ್ ಹೇಳ್ದೆ, ನನಗೆ ಅರ್ಥ ಆಯಿತು. ಯಾಕಂದರೆ ನಾನು ಒಂದಷ್ಟು ಅಲ್ಲೆಲ್ಲ ರಿಲೀಸ್ ಮಾಡಿದ್ರಿಂದ ಅರ್ಥ ಆಗುತ್ತೆ.
ಅವನು ಹೇಳಿದ್ದ ಮೊದಲನೇ 3 ಲೈನಿಗೆ ನನ್ನ ಕತೆ ಸ್ಟಾಪ್ ಮಾಡಿ ಆತನಿಗೆ ಅಡ್ವಾನ್ಸ್ ಕೊಟ್ಟು ಒಂದು ಅಗ್ರಿಮೆಂಟ್ ಮಾಡಿಸು. ಅಂದರೆ ಕತೆಗಳು ಸಿಗೋದೇ ಅಪರೂಪ, ಒಂದು ಎಮೋಷನ್ ಕತೆ. ಅದರಲ್ಲೂ ನನಗೆ ನನ್ನ ಫಾದರ್ ಅಂತ ನನಗೆ ಎಮೋಷನ್ ಮನುಷ್ಯ ನಾನು. ನನ್ನ ಭಾಳ ನನ್ನ ತಂದೆಯವರು ಕನೆಕ್ಟ್ ಆದರು. ಮತ್ತು ನನಗೆ ಗೊತ್ತಾಯಿತು ಇದು ಎಲ್ರಿಗೂ ಅವ್ರ ಫಾದರ್ ಕನೆಕ್ಟ್ ಆಗ್ತಾರೆ ಅಂತ ಅನ್ನಿಸ್ತು. ಸೊ ಖಂಡಿತ ಇದು ಜನ ಇಷ್ಟಪಡಬಹುದು ಅಂತ ನನಗೆ ಒಂದು ಪಾಸಿಟಿವ್ ಫೀಲ್ ಬಂದು ಇಮಿಡಿಯೇಟಾಗಿ ಅವನಿಗೆ ಅಡ್ವಾನ್ಸ್ ಕೊಟ್ಟು ಸ್ಟಾರ್ಟ್ ಮಾಡಿದೆ ಡೈರೆಕ್ಟ್ರಿಗೆ.